ದಯವಿಟ್ಟು.
ಅಯ್ಯೋ, ಹೇಳೋಣ,
ಮುಂದಲ 2 ತಿಂಗಳ ಶ್ರಾವಣ ಭಾದ್ರಪದ ಸಮಾಧಾನ ಬಾಳಪ್ಪ. ಆಮೇಲೆ ಜಾಸ್ತಿ ಇಟ್ಕೋರಿ, ರೆಕಾರ್ಡ್ ಮಾಡ್ಕೋರಿ. ಆಮೇಲೆ ಬೆಂಕಿ ಹತ್ತತ್ತಪ್ಪ, ಎಲ್ಲಿ ಬೇಕಲ್ಲಿ ಬೆಂಕಿ ಹತ್ತತ್ತೆ.
ಕಾಪಾಡ್ಬೇಕಪ್ಪ. ನಮ್ ಬೆನ್ನು ಬೆಂಕಿ ಹತ್ತೈತೆ ಅಂತ ನಮ್ಮ ಮುಂದೆ ಹೇಳಿದ್ರೆ ನಾವೇನ್ ಮಾಡ್ಬೇಕು?
ಶ್ರಾವಣ ಭಾದ್ರಪದ ಸಮಾಧಾನ ಬಾಳಪ್ಪ.
ಹೌದು, ಬೆಂಕಿ ಹತ್ತೈತೆ ಅಂತ ನಮ್ಮ ಮುಂದೆ ಹೇಳಿದ್ರೆ ಏನ್ ಮಾಡೋದು?
ಆಮೇಲೆ ಚಲೋ ಇಲ್ಲ, ಕಾಲ ಮಾತ್ರ ಬಾಳ ಸುಮಾರು ಬರಕತ್ತೈತಿ, ಬರ್ತೈತಿ. ರಾಯರಿಗೆ ಮರಣ ಬಾಳತ್ತಪ್ಪ, ಬರ್ಕೋರಿ. ರಾಯರಿಗೆ ಮರಣ ಬಾಳೈತಿ, ರಾಯರಿಗೆ
ಅರ್ಥ ಆಗೋದಿಲ್ಲ.
ಮರಣ ಬಾಳೈತಿ, ಅರ್ಥ ಆಗತ್ತೆ, ತಿಳುತ್ತೈತಿ. ದನಗಳಿಗೆ ಮಹಾಪೀಡ ಬರ್ತೈತಿ. ಅದು ಒಂದು ಸೂಚನೆ ಊರಾಗ, ಪ್ರತಿಯೊಂದು ಊರಾಗ ಚಾಲು ಆತಂದ್ರೆ
ಅಲ್ಲ, ಅಲ್ರಿ, ನಮ್ಮ ಮುಂದೆ ಹೇಳಿದ್ರೆ ನಾವೇನ್ ಮಾಡೋರು? ನಮ್ ಕೈಲಿ ಏನಾಗ ನಿಗುತ್ತ?
ಆಯಾ ಊರು ದೇವ್ರಿಗೆ ಸಮಾಧಾನ ಮಾಡಿಕೊರಿ, ಇದನ್ನ ಜಾಸ್ತಿ ಇಟ್ಕೋರಿ.
ನಮಗ್ ಹೇಳಿದ್ರು
ಈ ವರ್ಷ ಬರಲೇಬೇಕು, ಬರ್ತೈತಿ. ಮುಂದಿನ ಕಾಲನ ಬಹಳ ಸುಮಾರು ಬರುವುದವು ಬರ್ತೈತಿ. ತಯಾರಿ ಇಟ್ಕೋರಿ, ತಯಾರಿ ಇಟ್ಕೋರಿ,
ಏನ್ ತಯಾರು ಮಾಡೋದು, ಏನ್ ಕತೆ?
ಪ್ರಸಾದ ತಯಾರಿ ಇಟ್ಕೋರಿ. ನಾ ಹೇಳ್ತೀನಿ ತಿಳ್ಕೊರಿ. ಮುಂದೆ ಕಾಲ ಬಹಳ ಸುಮಾರು ಬರುವುದವು ಬರ್ತೈತಿ. ರಾಯರಿಗೆ ಮರಣ ಬಾಳೈತಿ ಈ ವರ್ಷ ರಾಯರಿಗೆ.
ಹ್ಯಾಂಗ್ ತಿಳ್ಕೊಳ್ಳೋದು ಇದನ್ನ?
ನೋಡ್ಕೊಡ್ರಿ, ಈ ಕಡೆ ತಿಳ್ಕೊಂತೀಯ, ನೀನು ತಿಳ್ಕೊಂತೀಯ.
ಹ್ಯಾಂಗ್ ತಿಳ್ಕೊಳ್ಳೋದು? ರಾಯರಿಗೆ ಹಿಂಗಂದ್ರ ಅರ್ಥ ಆಗೋದಿಲ್ಲ.
ನೋಡ್ಕೊಡ್ರಿ, ಆದಂಗೆಲ್ಲ ನೀ ತಿಳ್ಕೊಂತ ಹೋಗಿ, ಎಲ್ಲ ಜಗತ್ತ ತಿಳ್ಕೊಂತೈತಿ.
ಆಗಿಂದ ತಿಳಿದತಿ. ಈಗ ಒಂದು ಸಮಾಜಕ್ಕೆ ಪೆಟ್ಟಾಗತ್ತಂತ ಹೇಳುದು ತಪ್ಪಾಗತ್ತ.
ಸಮಾಜ ಅಲ್ಲ
ರಾಯರಂದ್ರೆ ಮತ್ತೆ ಯಾರು?
ಅದು, ನಿನಗ್ ಗೊತ್ತಾಗುತ್ತೆ ಮುಂದೆ. ಸುಮ್ಮನೆ ಇರಲಿ, ಮುಂದೆ ಗೊತ್ತಾಗತ್ತೆ. ಮುಂಗಾರಿ ಮಿಂಚತ್ತಂತ ಹೇಳಿನಿ, ಮಿಂಚತೈತಿ, ಕೆಂಪು ಕಾಣಿಗೆ ಬಲನ ಐತಿ. ಪ್ರಸಾದ ಮಾತ್ರ ಇದು ಒಂದು ವರ್ಷ ಕೊಡ್ತಿಲ್ಲ. ಮುಂದೆ ಮಾತ್ರ ಜಡಗಾಲ ಸೂಚನಾ ಬಾಳ ಐತಿ, ತಯಾರಿ ಇಟ್ಕೋರಿ. ನೋಂದ್ ಕೊಡ್ರಿ.
ಹೇಳ್ರಿ.
ಚಂದಪ್ಪಗೆ ಬಿಳೆ ಬಣ್ಣನ ಪಡ್ಕೊಂತ ಬಂದಿದ್ದೆ ಇಲ್ಲಿ ಮಠ ಸುಳ್ಳಕರೆ. ಮತ್ತೆ ನೋಡಿ ನಾನು ಹೋಗಿ ಅಲ್ಲಿ ಚಂದಪ್ಪನ ಮೇಲೆ
ಹೌದೌದು, ಬಿಳೆ ಬಟ್ಟಣ ಬರ್ತದೆ.
ಬಿಳೆ ಬಣ್ಣನ ಪಡ್ಕೊಂತ ಬಂದಿದ್ದ ಚಂದಪ್ಪಗೆ.
ಹೌದು ಹೌದೌದು. ಈ ಸಮಯ ಬದಲಿ ಮಾಡ್ತೇನೆ.
ಬಲ್ಲೆ ಮಾಡುವುದಿಲ್ಲ. ಆ.